ತಕ್ಕಂಥ ಉದ್ದೇಶ ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಕಾರಿ ಹೇಳಿಕೆಯನ್ನು ನೀಡಿರತಕ್ಕಂಥದ್ದು ಇವರಿಗೆ ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ ಆದರೆ ಒಂದು ಸಂದೇಶವನ್ನು ಕೊಡ್ತೇನೆ ಮಿಸ್ಟರ್ ಅಮಿತ್ ಶಾ ನೀನಾಗಿರ್ಬೋದು ನಿಮ್ಮ ಸಂಘ ಪರಿವಾರದವರಾಗಿರ್ಬೋದು ಯಾರೇ ಕೋಮುವಾದಿಗಳು ಇದ್ದರೂ ಇರಲಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಈ ತರ ಏನಾದರೂ ನೀವು ಮಾತಾಡಿದರೆ ನಾವು ಯಾರೂ ಸುಮ್ಮನೆ ಕುಂದಿರೋದಿಲ್ಲ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗತ್ತ ನಾವು ಸಂದರ್ಭ ಸಮಯ ಬಂದ್ರು ಏನು ಮಾಡಲಿಕ್ಕೆ ತಯಾರಿದ್ದೀವಿ ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರತಕ್ಕಂಥವ್ರು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ದೇವರ ಸ್ವರೂಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾಕಂದ್ರ ದೇವರು ಏನ್ ಹೇಳುತ್ತೋ ಅದನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಆ ಅಳವಡಿಸಿಕೊಂಡಿದ್ದಾರೆ ಇವತ್ತು ದೇವರ ಏನು ಸಂದೇಶ ಇದೆ ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕೂಲಕ್ಕೆ ಕೊಟ್ಟಿರತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗ್ಲೂ ನಮ್ಮ ಪಾಲಿನ ದೇವರಿದ್ದಾಗೆ ಅವರ ಬಗ್ಗೆ ಈ ತರ ಏನು ಮಾತಾಡಿದ್ರು ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ ನೀವು ಎಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಗೆ ನೇರವಾಗಿ ಉತ್ತರ ಕೊಡ್ಬೇಕಾಗತ್ತಾ ಅದೇ ಯಾವುದೇ ಸಂದರ್ಭ ಇದ್ರೂ ಎದುರ್ಸ್ಲಿಕ್ಕೆ ತಯಾರಿದ್ದೇವೆ ನಾವು ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡೋದಕ್ಕೆ ಸಿದ್ಧ ಇದ್ದೇವೆ ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ತಯಾರಿದ್ದೇವೆ ಅಂತೇಳಿ ಬಹಳ ಉಗ್ರವಾಗಿ ಮನಸ್ಸು ನೊಂದು ಹೇಳ್ತಾ ಇದ್ದಾನೆ ಇವತ್ತು ಮಿಸ್ಟರ್ ಅಮಿತ್ ಶಾ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅಂಬೇಡ್ಕರ್ ಸಾಹೇಬ್ರಂದ್ರೆ ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥರಲ್ಲ ಪ್ರತಿಯೊಂದು ಮಾನವನ ಕುಲಕ್ಕೆ ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥರು ಭಾರತ ಪ್ರಜೆ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳಿಗೆ ಅನುಭವಿಸಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ ಅವರ ಬದಿರ್ತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ ಸಮಾನತೆ ಸ್ವಾತಂತ್ರ್ಯ ಸಹೋದರತ್ವ ನೆಲೆಸಿದೆ ಭಾವೈಕ್ಯತೆ ನೆಲೆಸಿದೆ ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಿಕರಿಗೆ ಹೇಳಿಕೆಯನ್ನು ನೀಡುವುದು ನಿಲ್ಲಿಸಬೇಕು ಇದು ಬಿಜೆಪಿಯ ಒಂದು ಒಂದು ದೂರದ ದೂರದೃಷ್ಟಿ ಇದು ಅಂಬೇಡ್ಕರ್ ಸಾಹೇಬರನ್ನು ಹೋಗಲಾಡಿಸ್ಬೇಕು ಅವರ ಹೆಸರನ್ನು ಹೋಗಲಾಡಿಸಬೇಕು ಸಂವಿಧಾನವನ್ನು ಹೋಗ್ಲಾಡಿಸಬೇಕನ್ನುವಂಥ ಒಂದು ದೂರದೃಷ್ಟಿಯಿಂದ ಇವತ್ತು ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂಬೇಡ್ಕರ್ ಸಾಹೇಬರ ಬೂಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ ನಿನ್ನಂಥ ಅವಿವೇಕಿ ಇಂಥ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬ ಯಾವುದೇ ಅಪಮಾನ ಆಗೋದಿಲ್ಲ ಯಾವುದೇ ಅವಮಾನ ಆಗೋದಿಲ್ಲ ಆದರೆ ಖಂಡಿತವಾಗಿ ನಾವು ಯಾರು ಸುಮ್ಮನೆ ಕುಂದಿರೋದಿಲ್ಲ ಅವ್ರ ಅವ್ರ ಬಗ್ಗೆ ಅಂತ ಹೇಳಿ ಈ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಅಮಿತ್ ಶಾ ಹುಷಾರಾಗಿ ಎಚ್ಚರದಿಂದ ಮಾತಾಡೋ ಹೇಳಿಕೆ ಬಯಸ್ತೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಿರ್ವಹಿಸಿರ್ತಕ್ಕಂಥ ಸಂಸತ್ತಿನಲ್ಲಿ ನಿಂತು ಅದರಲ್ಲೇ ಒಬ್ಬ ಲೋಕಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗರವಾಗಿ ಮಾತಾಡ್ಯಾರ ಏನಂದ್ರೆ ಈಗ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ ಫ್ಯಾಷನ್ ಆಗಿದೆ ಅಂತ ಹೇಳ್ಯಾರ ಫ್ಯಾಷನ್ ಅಂದ್ರೆ ಗೊತ್ತಾಗುತ್ತಂತ ನಮಗೆಲ್ಲರೂ ಫ್ಯಾಷನ್ ಅಂದ್ರೆ ವ್ಯಸನ ಅನ್ನೋ ಒಂದು ಏನೋ ಒಂದು ಹಗುರವಾಗಿ ಮಾತಾಡ್ತಕ್ಕಂಥ ಮಾತು ಅಂತ ತಿಳ್ಬಿಟ್ಟು ಬಹಳ ಒಂದು ತುಚ್ಛ ದೃಷ್ಟಿಯಿಂದ ಮಾತಾಡ್ಯಾರ ಅದರ ಅದನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಈ ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಇದು ಯಾವ ಪಕ್ಷಕ್ಕೆ ಸೀಮಿತವಲ್ಲ ಪಕ್ಷಾತೀತವಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಅಭಿಮಾನಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರವರು ರಕ್ತ ಹಂಚಿಕೊಂಡು ಮತ್ತು ಅವರ ಸಂವಿಧಾನದ ಮೇಲೆ ಇರ್ತಕ್ಕಂಥ ಎಲ್ಲ ಜನ ಎಲ್ಲ ಜನಗಳು ಇಲ್ಲಿ ಸೇರಿ ನಾವು ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ ಇದು ಅತ್ಯಂತ ಖಂಡನೀಯ ಅವ್ರು ಏನು ಹೇಳ್ಯಾರ ಅಮಿತ್ ಶಾ ಅವ್ರಂದ್ರ ಡಾಕ್ಟರ್ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅಂತ ನೀವು ಈ ಯಾವಾಗಲೂ ಐದಾರು ಸಾರಿ ಹೇಳುವುದಕ್ಕಿಂತ ಇದನ್ನೇ ನೀವು ಭಗವಾನ ಹೆಸರಿನ ಹೆಸರನ್ನು ನೆನೆದಿದ್ರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಹೇಳ್ಯಾರ ಅಮಿತ್ ಶಾ ಅವರೇ ನಾನೊಂದು ಮಾತು ಹೇಳ ಬಯಸ್ತೀನಿ ನಮಗೆ ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗುತ್ತೆ ವಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ಅನ್ನೋದೇ ಇಲ್ಲ ಬಾಬಾ ಸಾಹೇಬ್ರೇ ನಮ್ಗೆ ದೇವರು ಅವರೇ ನಮ್ಗೆ ಎಲ್ಲ ದಾರಿ ದಾರಿದೀಪ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲೇ ನಾವು ನಡೀತಾ ನಡೀತಾ ಇರೋರು ನಾವೆಲ್ಲ ಅದು ಬೇಕಾಗಿಲ್ಲ ಅತ್ಯಂತ ಮಹತ್ವವಾದ ಖಂಡನೀಯ ವಿಷಯವೇನೆಂದರೆ ಅವರು ಹೇಳಿದ ಹೇಳಿರ್ತಕ್ಕಂಥ ಮಾತು ಯಾ ಏನು ಯಾವ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿನೇ ಅವರು ಗೃಹ ಸಚಿವರಾಗಿರ ಮೊದಲು ಅಕಸ್ಮಾತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ದರೆ ಇವರು ಗೃಹ ಸಚಿವರಾಗ್ತಾ ಇರಲಿಲ್ಲ ಎಲ್ಲೋ ಒಂದು ತಮ್ಮ ಊರಿನಲ್ಲಿ ಒಂದು ಮೋಡಕ ಮೋಡಕ ಆರಿಸುವಂಥ ಅಡ್ಡಾಡ್ಕಾಗ್ತಿತ್ತು ಅವರ ಪ್ರಧಾನಮಂತ್ರಿ ಆದ ಅವರು ಅದೇ ರೈಲ್ವೆ ಸ್ಟೇಷನ್ ಲಾ ಮಾರಿಕೊಂತ ಅಡ್ಡಾಡಬೇಕಾಗ್ತಿತ್ತು ಬಹುಶಃ ಅಂಥ ಒಂದು ಸಂವಿಧಾನದ ಆಶ್ರಯದಲ್ಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಹಿಸಿಕೊಂಡು ಇಂಥ ಒಂದು ಅವಹೇಳನಕಾರಿ ಮಾತುಗಳ ಆಡಿದ್ದಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ ನಾವೆಲ್ಲ ಇವತ್ತಿನ ದಿವಸ ನೋಡಿದರೆ ದೇಶದಾದ್ಯಂತ ಬಹಳ ಮಹತ್ವ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನಾ ನಡೀತಾ ಇದ್ದೇವೆ ಅಂತ ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಏನೋ ಅದು ಎಲ್ಲಿಗೆ ಹತ್ತುತ್ತೋ ಗೊತ್ತಿಲ್ಲ ಯಾಕಂದ್ರೆ ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸುಮ್ಮನೆ ಅಗರವಾಗಿ ಮಾತಾಡಕ್ಕಂಥ ವಿಷಯವಲ್ಲ ಇದು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಫೂರ್ತಿ ಅವರೇ ದೇವರು ನಮ್ಗೆ ಏಳು ಜನ್ಮಲ್ಲ ನೂರು ಜನ್ಮ ಇದ್ದವರಿಗೆ ಅವರೇ ನಮ್ಗೆ ಸಾಕ್ಷಿ ಆ ಸೂರ್ಯ ಚಂದ್ರ ಇರುವವರೆಗೂ ಅವರು ನಮ್ಗೆ ಅವರೇ ದೇವರು ಅವರೇ ದಾರಿದೀಪ ಅಂತ ನಾವು ಹೇಳಬಿದ್ದೀವಿ ಅದಕ್ಕೆ ನಾವು ನಿಜವಾಗಲೂ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ನಾವು ನೀವೆಲ್ಲರೂ ನೀವು ಮಾಧ್ಯಮದಲ್ಲಿ ಇರ್ಬೋದು ಮಾಧ್ಯಮ ನಾಲ್ಕನೇ ಅಂಗ ಅಂತಾರೆ ಇದು ಪ್ರಜಾಪ್ರಭುತ್ವ ಈ ಅಂಗ ನಡೀಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಇವರು ಬಿ ಜೆ ಪಿರ ಉದ್ದೇಶ ಏನಂದ್ರೆ ಹಿಂಗ ಅಗರವಾಗಿ ಏನೋ ಮಾತಾಡಿ ಸುಮ್ಮನೆ ಬಿಟ್ಟುಬಿಡೋದು ಅಂತೇಳ್ಬಿಡೋದು ಅಕಸ್ಮಾತ್ ಇದಕ್ಕೆ ಯಾರು ಪ್ರತಿ ಪ್ರತಿಭಟನೆ ಮಾಡಲಾರ್ದ ಅಥವಾ ಅದಕ್ಕೆ ಪ್ರತ್ಯುತ್ತರ ಕೊಡಲಾರ್ದ ಪ್ರತಿಕ್ರಿಯೆ ಇರದ ಸಮಯದಲ್ಲಿ ಅದನ್ನು ಬೇರೆ ರೀತಿಯಿಂದ ತಿರುಚಿ ಮತ್ತು ಅದು ಸಂವಿಧಾನದ ವಿರುದ್ಧವಾಗಿ ಇವರ ಮೂಲ ಉದ್ದೇಶ ಇರೋದು ಸಂವಿಧಾನದ ಸಂವಿಧಾನವನ್ನು ಆಸಕ್ತಗೊಳಿಸುವುದು ಸಂವಿಧಾನದ ಉದ್ದೇಶಗಳನ್ನು ಸಾಧ್ಯವಾದಷ್ಟು ಅಳಕಿಸುವ ಮೂಲ ಉದ್ದೇಶ ಬರಬರ್ತಾ ಬರಬರ್ತಾ ಹಂಗೆ ನಡೆದ್ರೆ ಅದು ಸಂವಿಧಾನ ಬದಲಾವಣೆ ಮಾಡುತ್ತೆ ಅಂತ ಅವ್ರು ಹೇಳಿದಾರೆ ಸಾಕಷ್ಟು ಜನ ಹೇಳ್ಯಾರ ಈಗ ಇವ್ರ ಮನ ಮ ಇವ್ರ ಮನ ಮನಸ್ಥಿತಿ ಏನು ಹೇಳುತ್ತ ಈ ಒಂದು ಅವಹೇಳನಕಾರಿ ಮಾತು ಯಾರು ಅಮಿತ್ ಶಾ ಅವ್ರು ಹೇಳಿದ್ದ ಕಾರ್ಯ ಮಾತು ಏನು ಅವ್ರ ಮನಸ್ಥಿತಿ ತೋರಿಸುತ್ತೆ ಯಾವಾಗಲೂ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ಕೂಲಿ ಕಾರ್ಮಿಕರ ಶ್ರಮಿಕರ ವಿರೋಧಿ ಆದಂಥ ಪಕ್ಷ ಇಂಥ ಮಾತುಗಳನ್ನು ಆಡ್ತಾರೆ ಅಂದ್ರೆ ಅವ್ರಿಗೇನು ಮತ್ತೇನಂದ್ರೆ ಅವ್ರು ಒಂದ್ ಕಡೆ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಅಂದೇಗಳಂತ ತಿರುಚಾರ ಮಾತು ತಿರುಚರು ಮಾತು ತಿರುಚುಗಳಿಂದ ಅಮಿತ್ ಶಾ ಇರೋ ಚರ್ಚ್ಕೊಳ್ಳೋಕೆ ಸಾಧ್ಯ ರೆಕಾರ್ಡ್ ಆಗಿದೆ ಅದಕ್ಕೆ ಅಮಿತ್ ಶಾ ಅವರಿಗೆ ನಾವು ಒಂದು ಎಚ್ಚರಿಕೆ ಮಾತನ್ನು ಕೊಡ್ತೀವಿ ಏನಂದ್ರೆ ಬೇರೆ ಯಾವುದೇ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಪಕ್ಷಕ್ಕೆ ಏನೋ ಮಾತಾಡಿ ತಕ್ಷಕೊಂಡಂಗೆ ಇಲ್ಲಿ ಸಾಧ್ಯ ಇಲ್ಲ ಇದನ್ನು ನೀವು ಕ್ಷಮೆಯಾಚನೆ ಮಾಡೋದಲ್ದ ಕ್ಷಮೆಯಾಚನೆ ಬೇಕಾಗಿಲ್ಲ ನಮಗೆ ಈ ಮೋದಿ ಅವರಿಗೆ ಒಂದು ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ಅವರಿಗೊಂದು ಮನವಿಯನ್ನು ಮಾಡ್ತೀವಿ ಈ ಒಂದು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ಈ ಅಮಿತ್ ಶಾನ ಈ ದುರಂಕಾರಿ ಅಮಿತ್ ಶಾನ ಸಚಿವ ಸಂಪುಟದಿಂದ ಕಿಚ್ಚಬೇಕು ಈ ಹ್ಯಾಸ್ ಟು ಬಿ ದಿ ಕ್ಯಾಬಿನೆಟ್ ಫಸ್ಟ್ ಮೊದಲನೇದಾಗಿ ಎರಡನೇದಾಗಿ ದೇಶದ ಕ್ಷಮೆ ಕೇಳಬೇಕು ಕೇವಲ ಅಮಿತ್ ಶಾ ಒಬ್ಬರಲ್ಲ ಅವರ ಅವರ ನಾಯಕರಾದಂಥ ಮೋದಿಯವರು ಮತ್ತು ಅವರ ಸಂಪುಟ ಸಚಿವರು ಅವರು ಅವರ ಮಾತು ಮಾತೃ ಸಂಸ್ಥೆ ಅದಲ್ಲ ಆರ್ ಎಸ್ ಎಸ್ ಆರ್ ಎಸ್ ಎಸ್ನ ಹಿನ್ನೆಲೆಯಿಂದ ಬರತಕ್ಕಂಥ ಮಾತುಗಳು ಇವೆಲ್ಲ ಆರ್ ಎಸ್ ಎಸ್ನಿಂದ ರೂಪಿತಗೊಂಡಂಥ ಮಾತುಗಳು ಮತ್ತು ಎಲ್ಲ ವಿಷಯಗಳು ಎಲ್ಲರೂ ಏನಾದರೂ ಸಂವಿಧಾನ ವಿರೋಧಿ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ವಿರೋಧಿ ಕಾರ್ಮಿಕರ ವಿರೋಧಿ ಅಂದ್ರೆ ಶೋಷಿತ ಸಮುದಾಯಗಳ ವಿರುದ್ಧ ಯಾರು ಮಾತಾಡ್ತಾರೋ ಅವರೆಲ್ಲ ಆರ್ ಎಸ್ ಎಸ್ ಪ್ರೇರಿತ ಸಂಘದಿಂದ ಆರ್ ಎಸ್ ಎಸ್ ಸಂಘ ಪರಿವಾರದಿಂದ ಪ್ರೇರಿತರಾದಂಥ ವ್ಯಕ್ತಿಗಳು ಮತ್ತು ಮಾತುಗಳು ಇವೆಲ್ಲ ಅದಕ್ಕೆ ನಾವು ನಮ್ಮ ಉದ್ದೇಶ ಇಷ್ಟೇ ಇಂಥ ಪ್ರಜಾಪ್ರಭುತ್ವ ದೇಶದಲ್ಲಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪವಿತ್ರ ಸಂವಿಧಾನದ ಅಡಿಯಲ್ಲಿ ನಾವು ಇಡೀ ದೇಶ ಈ ಆಡಳಿತ ನಡೆಸುತ್ತಾ ಇದೆ ಆ ಆಡಳಿತದ ಭಾಗವಾಗಿದ್ದ ಪ್ರಮುಖ ಖಾತೆಯನ್ನೇ ಬಂದಿರತಕ್ಕಂಥ ಅಮಿತ್ ಶಾ ಅವರಿಂದ ಅವಹೇಳನಕಾರಿ ಮಾತು ಹೇಳಿದ್ದು ನಿಜವಾಗಲೂ ಇಡೀ ದೇಶನೇ ನೋಡ್ತಾ ಇರುತ್ತೆ ದೇಶದಲ್ಲಿ ಖಂಡನೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ಎಲ್ಲಿ ಬೇಕಲ್ಲೇ ಪ್ರೆಸ್ ಮೀಟ್ಗಳು ಸಾಕಷ್ಟು ಇನ್ನೂ ಇದು ಯಾವ ಹಂತಕ್ಕೆ ತಲುಪುತ್ತ ಸಾಧ್ಯ ಇಲ್ಲ ಅದಕ್ಕೆ ನಾವು ಸಹಿತ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಸಹಿತ ಇದನ್ನು ಖಂಡಿಸದಲ್ಲದೆ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮೋದಿ